ಮ್ಯಾಕ್ಸಿಮಮ್ ಇರೋವನ್ನ ಮಾಡೋದ ಅಂತ
ಹಲೋ ಬಂಧುಗಳೇ, welcome back to my channel.
ಎಲ್ಲಾನು ತೆಗಿಬೇಕಲ್ಲ.
So ಮದುವೆ ಸೀರೀಸಲ್ಲಿ ನೆಕ್ಸ್ಟ್ ವ್ಲಾಗ್ ಇದು. ಸೊ ಮದುವೆ ಆದ ಮಾರನೇ ದಿನ ಗಿಫ್ಟ್ಸ್ ಎಲ್ಲ ಬಂದಿದ್ದು, ಮುಯ್ ಬಂದಿದ್ದು. ಸೊ ಎಲ್ಲನೂ ಬರ್ಕೋತಾ ಇದ್ದೀವಿ ಒಂದು ಕಡೆ ಜೋಡಿಸಿ, ಯಾವ್ಯಾವ ಊರಿಂದ ಯಾರ್ಯಾರು ಎಷ್ಟೆಷ್ಟು ಮುಯ್ ಕೊಟ್ಟಿದ್ದಾರೆ ಅಂತೆಲ್ಲ ನೋಟ್ ಮಾಡಿ ಇಟ್ಕೋತಾ ಇದ್ದೀವಿ. ಅವ್ರ ಫಂಕ್ಷನ್ಗಳು ಕರೆದಾಗ ಈ ಮುಯ್ ಬುಕ್ನ ನೋಡಿ ನಾವು ಮುಯ್ ಹಾಕಬೇಕಲ್ಲ, ಸೊ ಹಾಗಾಗಿ ಎಲ್ಲನೂ ಬರೆದು ಇಟ್ಕೋತಾ ಇದ್ದೀವಿ. ಇನ್ನು ಮದುವೆಗೂ ಮುಂಚೆ ಅರ್ಶಿನ ಶಾಸ್ತ್ರ ಮಾಡಿರ್ತೀವಿ. ಇವಾಗ ಆ ಅರ್ಶಿಣನ ತೊಳೆಯುವಂಥ ಶಾಸ್ತ್ರ, ಅಂದರೆ ಅರ್ಶಿಣದ ಮೈಲಿ ಎಲ್ಲೂ ಹೋಗ್ಬಾರ್ದು ಅಂತ ಹೇಳ್ತಾರೆ. ಸೊ ಮದುವೆ ಎಲ್ಲ ಆದಮೇಲೆ ಹುಡುಗ ಹುಡುಗಿಗೆ ಒಟ್ಟಿಗೆ ಈ ಥರ ನೀರು ಇದು ಶಾಸ್ತ್ರ ಮಾಡುವಂಥದ್ದು.
ಹೋಗಂಟಿ.
ಅಂದರೆ ಇದಾದಮೇಲೆ ಅವ್ರು ಎಲ್ಲಿಗೆ ಬೇಕಿದ್ರೂ ಹೊರಗಡೆ ಹೋಗ್ಬೋದು ಅಂತ ಅರ್ಶಿಣದ ಮೈ ತೊಳಿತಾ ಇದ್ದೀವಿ ಅನ್ನೋದೊಂದು ನಂಬಿಕೆ.
ಅಲ್ಲ, ಇವರಿಬ್ರು ಅವರು.
ಸೊ ಇಲ್ಲಿ ಹುಡುಗ ಹುಡುಗಿಗೆ ಇಬ್ರಿಗೂ ನೀರು ಒಯ್ತಾ ಇದ್ದೀವಿ.
ಪಾಪುಗೆ ಅಲ್ಲೊಂದು ಪಾಪು ಗೊತ್ತೈತೆ ನೋಡು, ಪಕ್ಕದಲ್ಲಿ ಮಾಮನ್ ಪಕ್ಕ ಒಂದು ಪಾಪು ಐತೆ, ಪಾಪುಗೂ ಇಟ್ಬಿಟ್ಪ ಹೋಗು, ಆ ಕಡೆ ಐತೆ ನೋಡು.
ಎಲ್ಲೇಳು ಇದೇನಿದು ಬಾಬು?
ಉಯ್ದ ರಾಜ
ಕಲ್ಲು
ಇಲ್ಲ,
ಕುತ್ಕೊಂಡು ಹಾಕ್ಲಾ?
ಕುಂತ ಹಾಕು ನೀನು.
ಕುತ್ಕೊಂಡೆ ಹಾಕದ.
ಹ್ಞೂ, ಅವನ ಹಾಕು, ತೋಳು ಎದ್ದು ಹಾಕ್ಬೇಕು.
ಹಾಂ, ಮೂರು ಸಲ ಹಾಕ್ಬೇಕಾ? ನಿನ್ನೆ ಸ್ನಾನ ಮಾಡಿರಲಿಲ್ಲ ಅಂದಲ್ಲ, ತಲೆ ಸ್ನಾನ.
ಪತ್ಲ ಮನೇಲಿ ಹೋಗಿ ಮಾಡ್ಕೋರಿ ಶಾಂಪ್ ಹಾಕೊಂಡು. ನೀರುಗಳ ನೀರು.
ಇದೆಲ್ಲ ಏನು ಹೊಸದಾಗಿ ಉಟ್ಕೊಂಡಿರೋಂಥ ಶಾಸ್ತ್ರ ಅಲ್ಲ, ತುಂಬ ವರ್ಷಗಳ ಹಿಂದೆಯಿಂದನೂ ನಡೀತಾ ಇರುವಂಥ ಶಾಸ್ತ್ರ. ಸ್ವಲ್ಪ ಮಾಡಿಫೈ ಆಗಿ, ಮಾಡಿಫೈ ಆಗಿ ಮಾಡ್ತಾ ಇರ್ಬೋದೇನೋ ಅಷ್ಟೇ.
ಕಾರ್ತಿಕ ಶಾಂಪು ಅದು, ಕಾರ್ತಿಕಂಗೆ, ಸಾರಿ ಸೀಗೆಕಾಯಿ.
ಕಾರ್ತಿಕ ಸೀಗೆಕಾಯಿ ಇದು.
ಕಾರ್ತಿಕ ಸಿಗಕ್ಕೆ ಕಾರ್ತಿಗೆ ಆಗ್ತಾ ಇದೆ.
ಪಾಪು ಇದೇನು
ಇಂಚರ್ ಕಿಂಡಿ ಏನಂತೊಳೆ.
ಸೊ ಇನ್ನು ನೀರು ಉಯ್ಯೋ ಶಾಸ್ತ್ರ ಎಲ್ಲ ಆದಮೇಲೆ ಇಬ್ಬರು ರೆಡಿಯಾಗಿ ಬಂದರು. ಸೊ ಇಲ್ಲಿ ಗಂಡನಿಗೆ ಹೆಂಡತಿ ಕಡೆಯಿಂದ ಪಾದಪೂಜೆ ನಡೀತಾ ಇದೆ.
ಅವಳು ಕಾಲಿಗೆ
ಇದು ಕೂಡ ಇವತ್ತಿನ ಶಾಸ್ತ್ರ ಅಲ್ಲ, ಇದು ಕೂಡ ತುಂಬ ವರ್ಷದ ಹಿಂದೆಯಿಂದ
ಹಣಗಿಕ್ಕು ಫಸ್ಟ್, ಹಣಗಿಕ್ಬೇಕಾಯ್ತು ನೀನು.
ಮಾಡಿರುವಂಥ ಶಾಸ್ತ್ರ ಇದು.
ಹಣಗೆ ಅವನ ಹಣೆಗೆ ಇಕ್ಕು ಇಕ್ಕು.
ಅಣಗಿ ಕೊಡವ.
ಏನೋ ಕಾಣಿಸ್ತದೆ. ಯಾವ ಕಾಲ ನೋಡವ, ನಿಮ್ಮ ಅಮ್ಮಮ್ಮ ಮಾಡಿದ ಕೆಲಸ ಇದೆಲ್ಲ.
ಈಗ ಅಣಗಿ ಕೂಗ್ ಬತ್ತೀಯ.
ನಮ್ಮಮ್ಮ ಏನು ಮಾಡಿದ್ಲು?
ಯಾರು ಕಾಲ್ಗೆ ಹಾಕಲ್ಲ.
ಇನ್ನು ಈ ಥರ ಶಾಸ್ತ್ರಗಳ ಜೊತೆಗೆ ಆಟಗಳನ್ನ ಕೂಡ ಆಡಿಸ್ತಾಯಿದ್ರು. ಅಂದರೆ ಆಗಿನ ಕಾಲದಲ್ಲಿ ಹುಡುಗ ಹುಡುಗಿ ಮದುವೆಗೆ ಮುಂಚೆ ಮಾತಾಡಿದ್ದೇ ಇರಲ್ಲ. ಸೊ ಹಾಗಾಗಿ ಈ ಥರ ಆಟ ಎಲ್ಲ ಆಡಿಸಿದಾಗ ಅವ್ರ ಮಧ್ಯೆ ಇರುವಂಥ ಸಂಕೋಚ ಎಲ್ಲ ಹೋಗಲಿ, ಇಬ್ಬರು ಸ್ವಲ್ಪ ಫ್ರೆಂಡ್ಲಿಯಾಗಿರಲಿ ಅನ್ನೋ ಕಾರಣಕ್ಕೆ ಆಟಗಳನ್ನೆಲ್ಲ ಆಡಿಸ್ತಾಯಿದ್ರು. ಸೊ ಇಲ್ಲೂ ಕೂಡ ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿಗೆ ಒಂದು ಆಟ ಆಡಿಸ್ಬೇಕು ಅಂತ ಇರೋರೆಲ್ಲ ಡಿಸೈಡ್ ಮಾಡಿ ರೆಡಿ ಮಾಡ್ಕೋತಾ ಇದ್ದಾರೆ.
ನಿತ್ಯಾನಂದನ್ ಥರ ಇಕ್ಬಿಟ್ರು.
ಇನ್ನಿಲ್ಲಿ ಆಟ ಶುರುವಾಗ್ತಾ ಇದೆ. ತುಂಬೆ ಹೂ ಬರುತ್ತಲ್ಲ, ಬಿಳಿ ಬಣ್ಣದ ಚಿಕ್ಕ ಚಿಕ್ಕ ಹೂಗಳು, ತುಂಬೆ ಹೂವು. ಆ ಹೂವನ್ನು ತಂದು ಆ ಎರಡು ಪಾದಗಳ ಮಧ್ಯೆ ಇರುವಂಥ ಜಾಗಕ್ಕೆ ಹಾಕಿ ಅದನ್ನು ಅವನು ಟೈಟಾಗಿ ಹಿಡ್ಕೋಬೇಕು. ಸೊ ಇವಳು ಅದನ್ನು ತೆಗಿಬೇಕು. ಅಷ್ಟು ಹೂವನ್ನು ಇವಳು ಎಷ್ಟು ಹಾಕಿರ್ತಾಳೋ ಅಷ್ಟನ್ನು ತೆಗಿಬೇಕು. ಇದೇ ಆಟ. ಸೊ ಈಗ ಪಾದಪೂಜೆ ನಡೀತಾ ಇದೆ. ಪಾದಪೂಜೆ ಆದಮೇಲೆ ಆಟದ ನೆಕ್ಸ್ಟ್ ಭಾಗ.
ಅಯ್ಯೋ.
ಮಂಗಳಾರತಿ ತಕೋ. ತಕೋ ಈಗ ಪೂಜೆ ಮಾಡು.
ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ.
ಸಣ್ಣ ಮಾಡ್ಕೊ,
ಹಿಂಗೆ ಹಿಂಗೆ ನಿಂತ್ಕೊ ಮಾಡ್ಕೊ.
ಇಲ್ಲೇ ನಿಂತ್ಕೊ ಮಾಡು.
ಎದಕ್ಕೆ ಬರೀ ನಿಂತ್ಕೊ ಮಾಡಿ ಅಷ್ಟವರು ಎರಡು ಕೈಲಿ ಹಂಗೆ.
ಒಳ್ಳೇದಾಗಲಿ.
ಯಾರಿಗೆ ಮಾಡಿದ್ರು ಎರಡು ಕೈ ತುಂಬ ಊರು.
ಈಗ ಹೂವೆಲ್ಲ ಗೋರ್ಕೋಬೇಕು, ಒಂದು ಹೂವು ಇಲ್ದಂಗೆ.
ಎತ್ತಿ ಅವನ ಕೈ ಕೊಡು, ಅವ್ನು ಮುಡ್ಸ್ತಾನೆ.
ಯಾರು ಸ್ಟ್ರಾಂಗ್ ಅಂತ ನೋಡ್ತೀನಿ ಈಗ.
ಅಲ್ಲಿ ಮಧ್ಯದಾಗ ಗ್ಯಾಪ್ ಐತೆ.
ಸೊ ಆಟನ ಶುರು ಮಾಡೇ ಬಿಟ್ಲು. ಅವಳು ತೆಗಿಯೋದನ್ನ ಬಿಡ್ತಾಯಿಲ್ಲ, ಇವನು ಸ್ವಲ್ಪನೂ ಲೂಸ್ ಬಿಡ್ತಾಯಿಲ್ಲ, ಗಟ್ಟಿಯಾಗಿ ಹಿಡ್ಕೊಬಿಟ್ಟಿದ್ದ. ಸೊ ಹೆಣ್ಮಕ್ಳೇ ಸ್ಟ್ರಾಂಗೇ ಗುರು ಅನ್ನೋ ಹಾಗೆ ಒಂದು ಬಿಡ್ದಂಗೆ ತೆಗೀತಾ ಇದ್ದಾಳೆ ಅವಳು.
ತೆಗಿ ತೆಗಿ ತೆಗಿಬೇಕು, ಅದೇ ಅದೇ ಗೇಮು. ಮುಖ ತೊಳ್ದವ್ರೆ, ಮುಖ ತೊಳ್ದವ್ರೆ.
ಬಿಡಲ್ಲ,
ಸುಮ್ನೆ ಇರಮ್ಮ, ತಗಿಲಿ, ಸುಮ್ನೆ ಇರಮ್ಮ.
ಆಗುದಿಲ್ಲ ಕಣ ಸುಮ್ಮನೆ.
ಅದ್ ಯಾಕೆ ಹಂಗಾಡಿರಿ?
ಅದಾಗ ಮಾಡೋರಿಲ್ಲ. ಏನಂತ ಏನಂದವಳು?
ಅತ್ತೆ ಕಡೆನೇ ಕಂಪ್ಯೂಟರ್ ಇದೆ
ಬಿಡ್ಲ ಅಂತ.
ಬಿಡು. ನಿನ್ನ ಇದು ಮಾಡಗಟ್ಟ ಬಿಡಲ್ಲ ನಾನು, ನೋಡ್ತೀನಿ. ಮಾತಾಡೋ
ಆಯ್ತಿಲ್ಲ, ಬಿಡ್ತಿಲ್ಲ.
ಬರಲ್ಲ ಕಣ ಬಿಡ.
ಬಿಡ ಕಾರ್ತಿ.
ಆಯ್ತು, ಸೋತೆ ಅಂತ ಒಪ್ಕೋ. ಆಯ್ತು, ನಾನು ಸೋತೆ ಅನ್ನು.
ಇವನ್ಗೂ ಒಂಚೂರು ಗ್ಯಾಪ್ ಇಲ್ಲ ಅಲ್ಲಿ.
ನಾನು ಸೋತೆ ಅನ್ನು ಬಿಡ್ತಾನೆ.
ಹಿಂಗ್ ಹಾಕೊಬಿಟ್ರೆ ಒಂದ್ ಸ್ವಲ್ಪನಾರು ಗ್ಯಾಪ್ ಇರುತ್ತೆ.
ಚೂರು ಅಂದಿಕೋ.
ಪಾಪ ಈ ಕಡೆ ಇದೇನಿದು ನಿಂದು? ಯಾವ ಸ್ಟೈಲ್ ಇದು?
ನೋಡ್ಕ, ನಮ್ಗೆ ಗ್ಯಾಪ್ ಇರುತ್ತೆ, ಅವ್ನ್ ಗ್ಯಾಪೇ ಇಲ್ಲ.
ಇದು ಗೇಮ್ ಗೇಮ್ ಆಡ್ತಿರೋದು ಇದು.
ಆಟ ಆಟ ಆಡ್ತಾವ್ರೆ ಆಟನ.
ತುಂಬಾವು ಅದು ಹಾಕ್ಬಿಟ್ರೆ ಓ, ಹಂಗೆಲ್ಲ ಇಲ್ಲ.
ಬಿಡು ಜೇಪ್ ಹಾಕು ಬಿಡು.
ಏ, ಎತ್ಕಲ್ಲ ಕಣಮ್ಮ.
ಇನ್ನೂ ಆಯ್ತಾ, ಇನ್ನೂ ಆಯ್ತಾ? ಬಿಡು ಈಗ. ಇಲ್ಲಿ ನಾನು ಹೇಳ್ದೆ ಮಾಡಿದ್ರೆ ಒಳಗಡೆ ಹೋಗ್ಬೋದು. ನೀನು ಎಲ್ಲ ಹೊರಗಡೆ ಕರ್ಕೊ.
ಮೆಟ್ಕೊಬಿಟ್ಟೆ ಕಾಲು.
ದಬಾಕ್ ಬಿಟ್ಟಿಯ, ದಬಾಕ್ ಬಿಟ್ಟಿಯ ಕಣವ. ಓ ಕಾರ್ತಿ,
ಇಲ್ಲ, ಅಲ್ಲಿ ಕಾಲು ಬಿಡ್ಕೊಬಿಟ್ಟಿದೀನಿ.
ಇಷ್ಟೇ ತೆಗ್ದವಳು ಅಷ್ಟೇ.
ಸೊ ಫೈನಲಿ ಹಾಗೆ ಹಿಂಗೆ ಮಾಡಿ ಒಂದಷ್ಟು ಹೂಗಳನ್ನ 99% ಹೂಗಳನ್ನ ತೆಗೆದೇ ಬಿಟ್ಲು. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಮತ್ತೆ ಪ್ರೂವ್ ಮಾಡಿದ್ಲು ಇವಳು.
ಬಾ ಇರು, ಒಂದ್ ನಿಮಿಷ ನಾನು ತೆಗ್ದ್ಬಿಡ್ತೀನಿ. ಇಲ್ವಂತ ಇರು, ಬಾ ಇಲ್ಲಿ. ಹಾಂ, ಹೇಳು.
ಸೊ ಶಾಸ್ತ್ರ ಆಟ ಎಲ್ಲ ಆದಮೇಲೆ ಎಲ್ಲರೂ ಅಚ್ಚುಕಟ್ಟಾಗಿ ಊಟ ಮಾಡ್ತಾಯಿದ್ದೀವಿ. ಸೊ ಮದುವೆ ಟೈಮಲ್ಲಂತೂ ಈ ಥರ ಎಲ್ಲ ಒಟ್ಟಿಗೆ ಕುತ್ಕೊಂಡು ಸಖತ್ತು ಮಸ್ತಿ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಊಟ ಮಾಡ್ತಾಯಿದ್ದು. ಈ ಥರ ಒಟ್ಟಿಗೆ ಕುತ್ಕೊಂಡಾಗ ಒಂದು 4 ತುತ್ತು ಹೆಚ್ಚಾಗೆ ಹೋಗ್ತಾಯಿತ್ತು. ಸೊ ತುಂಬ ಚೆನ್ನಾಗಿತ್ತು ಮದುವೆ ಅಂತೂ, ಸಖತ್ತು ಎಂಜಾಯ್ ಮಾಡ್ದು. ಮತ್ತು ಈ ಥರ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಹರಟೆ ಹೊಡೆಯೋದು, ಆಟ ಆಡೋದು ಪ್ರತಿಯೊಂದು ಇತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟು ಬಂಧುಗಳೇ. ಹೋಪ್ ನಿಮಗೆ ಈ ಚಿಕ್ಕ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ವ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.